ಸ್ನೇಹಿತರೆ ನಮಸ್ಕಾರ, ನಾನು ಜಿ ಟಿ ಸತ್ಯನಾರಾಯಣ್ ತುಮರಿಯಿಂದ ಮಾತಾಡ್ತಾ ಇದ್ದೀನಿ. ಏನು ಸರ್ ವಿಶೇಷ, ಯಾವ ಊರಲ್ಲಿ ಇದ್ದೀರಿ ಅಂತ ಕೇಳಿದ್ರೆ, ಇದು ನಮ್ಮೂರು ಬ್ರಾಹ್ಮಣ ಕೆಪ್ಪಿಗೆ. ಇವತ್ತು ನಮ್ಮ ಊರಿಗೆ ಸಾಗರ ಉಪವಿಭಾಗದ ಉಪವಿಭಾಗಾಧಿಕಾರಿಗಳು ಬಂದಿದ್ದಾರೆ. ಏನು ಸರ್ ವಿಶೇಷ ಅಂತ ಕೇಳಿದ್ರೆ, ಅವರೇ ಮನೆ ಮನೆಯ ಸರ್ವೆ ನಡೀತಾ ಇದೆ, ಏನು ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಏನು ನಡೀತಾ ಇದೆ, ಆ ಸಮೀಕ್ಷೆಯ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಏನು ನಡೀತಾ ಇದೆ ನೋಡೋಣ ಅಂತೇಳಿ ದ್ವೀಪಕ್ಕೆ ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್
ನಮಸ್ತೆ. ಈಗ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಾವೀಗ ಏನು ಶ್ಯಾಡೋ ಪ್ರದೇಶಗಳು ಅಂದರೆ ಎಲ್ಲೆಲ್ಲಿ ನಮಗೆ ಮೊಬೈಲ್ ನೆಟ್ವರ್ಕ್ ಸಿಗಲ್ಲ, connectivity ಇರಲ್ಲ, ಅಂಥ ಕಡೆ ಎಲ್ಲನೂ ಕೂಡ ನಾವು ಮನೆ ಮನೆ ಮನೆಗೆ ಈಗ ಏನು ಸಮೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ, ಆ, ಗಣತಿದಾರರನ್ನ ಕರ್ಕೊಂಡು ಅದಕ್ಕೆ ನಾವೇ ಕೂಡ ಒಂದು ಸ್ಪಾಟ್ ವಿಸಿಟ್ ಮಾಡಿ ಆ, ಮೇಲುಸ್ತುವಾರಿ ನಾವೇ ಆಗಿರೋದ್ರಿಂದ ನೋಡಲಿಕ್ಕೆ ಬಂದಿದ್ದೀವಿ.
okay ಓಕೆ okay ಓಕೆ ಓಕೆ okay
ಆ್ಯಂಡ್ ನಮ್ಮ ಎನ್ಯುಮರೇಟರ್ಸು ತುಂಬ ಕಷ್ಟಪಟ್ಟು ಇದನ್ನ ಮಾಡ್ತಾ ಇದ್ದಾರೆ.
okay okay
ಜನರು ಕೂಡ ತುಂಬ ಚೆನ್ನಾಗಿ ಸಹಕಾರ ನೀಡ್ತಾ ಇದ್ದಾರೆ. ಈ ಸಹಕಾರ ಹೀಗೆ ಇರಲಿ.
okay
ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಸಮೀಕ್ಷೆನ ಮುಗಿಸಿ ಮಾನ್ಯ ಸರ್ಕಾರದ ಆದೇಶದಂತೆ ನಾವೆಲ್ಲರೂ ಈ ಸಮೀಕ್ಷೆನ ಮುಗಿಸಿ ಈ ನಮ್ಮ ಶಿಕ್ಷಕರಿಗಾಗ್ಲಿ ಇನ್ನೊಬ್ರಿಗಾಗ್ಲಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ನೀವು ಇದನ್ನ ಗಣತಿನ ಮುಗಿಸಿ ರಜೆಗಳನ್ನ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ.
okay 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 ಈ ಆ್ಯಕ್ಚುಲಿ ಈ ಒ ಟಿ ಪಿ ಸಂಬಂಧಪಟ್ಟಂತೆ ಈಗ ಟೆಕ್ನಿಕಲ್ ಎರರ್ಸ್ಗಳು ಸಣ್ಣ ಪುಟ್ಟ ಇದ್ದರೂ ಕೂಡ ಇದೆ ಅನ್ನೋದು ಒಂದು ಸಂಗತಿ, ಯಾಕಂದರೆ ನೆಟ್ವರ್ಕ್ಗಳು ಇದೆ.
ಹ್ಮ್
ಇದಕ್ಕೆ ಸಂಬಂಧಪಟ್ಟಂತೆ ಏನು ಆಲ್ಟರ್ನೇಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ?
ಹ್ಮ್ ಆಲ್ಟರ್ನೇಟಿವ್ ಆಗಿ ನಾವೇನ್ ಮಾಡಿದೀವಿ, ಮೊದಲನೇದಾಗಿ ಒಂದು ಗಣತಿದಾರರದ್ದು ಒಂದು ಲಾಗಿನ್ ಕ್ರೆಡೆನ್ಷಿಯಲ್ಸ್ ಬಿಟ್ರೆ ಇನ್ನೊಂದು ಸಿಟಿಸನ್ಸ್ದು ಲಾಗಿನ್ ಕ್ರೆಡೆನ್ಷಿಯಲ್ಸ್ ಅಂತ ಇದೆ.
ಓಕೆ okay ಓಕೆ
ಈಗ ಗಣತಿದಾರರಿಗೋಸ್ಕರನೇ ಕಾಯ್ಬೇಕು ಅಂತ ಏನಿಲ್ಲ.
ಓಕೆ
ಈಗ ನಮ್ಮ ಸಾಗರದಲ್ಲಿ ಸುಮಾರು ಜನ ಪ್ರಜ್ಞಾವಂತ ನಾಗರಿಕರಿದ್ದಾರೆ, ಅವರು ಸಾಕಷ್ಟು ಜನ ವಿದ್ಯಾವಂತರು ಕೂಡ ಇದ್ದಾರೆ.
ಓಕೆ
ಅದು ನಾವು ಏನು ಅರವತ್ತೈದು ಪ್ರಶ್ನೆಗಳು ಏನು ಕೇಳ್ತಾ ಇದೀವಿ ಅದಕ್ಕೆ ಸಂಬಂಧಪಟ್ಟನಾಗೆ ಈಗ ಆಲ್ರೆಡಿ ನಮ್ಮ ಸರ್ಕಾರದಿಂದ ಆಗಿರ್ಬೋದು, ಸಾಮಾಜಿಕ ಮಾಧ್ಯಮಗಳಲ್ಲಾಗಿರ್ಬೋದು ಸಾಕಷ್ಟು ಮಾಹಿತಿ ನೀಡಲಾಗಿ ಈಗ ಅವರೇನೆ ಆ ಗಣತಿನ ಸ್ವಯಂ ಪ್ರೇರಿತವಾಗಿ ಪೂರ್ಣಗೊಳಿಸಬಹುದು ಒಂದು.
okay okay ಓಕೆ
ಎರಡನೇದಾಗಿ ನಮ್ಮ ಗಣತಿದಾರರು ಕೂಡ ಅಲ್ಲಿ ಬಂದಾಗ್ಲೂ ಅಥವಾ ಅವ್ರ ಮನೆಯಲ್ಲಿ ಆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಇದೆ ಅನ್ನೋದಾದ್ರೆ ನಾವೇನ್ ಮಾಡ್ತಾ ಇದೀವಿ, ನಿಯರೆಸ್ಟ್ ಎಲ್ಲಿ ಹತ್ರದಲ್ಲಿ mobile network ಬರುತ್ತೆ ಆ ಮೊಬೈಲ್ ನೆಟ್ವರ್ಕ್ ಬರೋ ಸ್ಥಳದಲ್ಲೇ ಆ ಜನರನ್ನ ಕರೆಸಿ ಇದನ್ನ ಮಾಡ್ತಾ ಇದೀವಿ.
okay okay okay
ಉದಾಹರಣೆಗೆ ಪ್ರಮುಖವಾಗಿ ಗ್ರಾಮ ಪಂಚಾಯತ್.
ಓಕೆ ಜನರ ರೆಸ್ಪಾಂಡ್ ಹೇಗಿದೆ ಸರ್?
ಹ್ಮ್ ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ.
ಓಕೆ
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಸಾಗರದ ಜನ ತುಂಬಾ ಪ್ರಜ್ಞಾವಂತ ಜನ, ತುಂಬಾ ವಿದ್ಯಾವಂತರು.
ಓಕೆ
ಅವರಿಂದ ಸಹಕಾರ ಯಾವಾಗಲೂ ಮುಂಚೆ ಆಗಿತ್ತು ಅದೇ ತರ ನಿರೀಕ್ಷಿತ ಮಟ್ಟದಲ್ಲಿ ಸಹಕಾರ ಇದೆ.
ಓಕೆ
ನಮ್ಮ ಗಣತಿದಾರರು ಕೂಡ ಅಷ್ಟೇ ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ.
ಓಕೆ
ನಾವು ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದೀವಿ.
ಓಕೆ ಒಂದು ಯಶಸ್ವಿ ಗಣತಿ ನಡೆಯುತ್ತೆ ನಡೆಯುತ್ತೆ ಅನ್ನೋ ವಿಶ್ವಾಸದಲ್ಲಿ ಇದ್ದೀರಿ.
ಸಮೀಕ್ಷೆ ಖಂಡಿತವಾಗ್ಲು ಖಂಡಿತವಾಗ್ಲೂ ಆ ಒಂದು ವಿಶ್ವಾಸದಲ್ಲಿ ಇದೀವಿ.
Yes sir, thank you, thank you very much sir.
S S.
ಇದು ಇಲ್ಲಿನ ಅಪ್ಡೇಟ್. ಈಗ ಸಮಯ ಐದು ಗಂಟೆ ಆಗಿದೆ. ಐದು ಗಂಟೆ ಆದರೂ ಕೂಡ ದ್ವೀಪದಲ್ಲಿದ್ದಾರೆ. ಈಗ ಮುಂದಿನ ಬ್ಯಾಕ್ಕೋಡು ದ್ವೀಪದ ಉಳಿದ ಭಾಗಗಳಿಗೆ ಹೋಗಿ ಮರಳುತ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎ ಸಿ ಸಾಹೇಬರು ಮತ್ತು ಸಾಗರ ತಾಲೂಕ್ ಪಂಚಾಯತಿ ಇ ಒ ಅವರು, ಬಿ ಒ ಅವರು ಒಂದು ತಂಡವೇ ಹೀಗೆ ಬಂದಿದೆ ಅನ್ನೋದನ್ನು ಇಲ್ಲಿ ನಾನು ದಾಖಲಿಸ್ತಾ ಇದ್ದೇನೆ. ನಮ್ಮ ಕಡೆಯಿಂದ ಅವರಿಗೆ ಶುಭಾಶಯ ಹೇಳ್ತಾ ಇದ್ದೇನೆ. ನಮಸ್ಕಾರ.